ಈಗ ನಮ್ಮ ಜೊತೆ ಇದ್ದಾರೆ ಶಾರದಾ ಆಯುರ್ವೇದ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯ ಪ್ರಾಂಶುಪಾಲರಾದ ಡಾಕ್ಟರ್ ಸಂದೀಪ್ ಬೇಕಲ್ ಅವರು. ಮುಖ್ಯವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಂಚಕರ್ಮ ಚಿಕಿತ್ಸೆಯ ಬಗ್ಗೆ ಅವರು ನಮಗೆ ತಿಳಿಸಿಕೊಡ್ತಾರೆ. ನಮಸ್ಕಾರ ಡಾಕ್ಟ್ರೆ.
ನಮಸ್ಕಾರ
ಡಾಕ್ಟ್ರೆ. ಈಗ ಈ ಪಂಚಕರ್ಮ ಚಿಕಿತ್ಸೆ ಅಂತ ಹೇಳಿ ನಾವು ಆಯುರ್ವೇದದಲ್ಲಿ ಆಗಾಗ ಕೇಳ್ತೇವೆ. ಈ ಪಂಚಕರ್ಮ ಎನ್ನುವುದರಲ್ಲಿ ಐದು, ಪಂಚ ಅಂದರೆ ಐದು ಅಂತ ಹೇಳುವಂಥದ್ದು, ಈ ಐದು ಕರ್ಮಗಳು ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಪಂಚಕರ್ಮ ಅನ್ನುವ ಪದವನ್ನು ಕೇವಲ ಒಂದು ಎಣ್ಣೆ ತಿಕ್ಕುವಂಥದ್ದು ಅಥವಾ ಮಸಾಜ್ ಅನ್ನುವಂಥದ್ದಕ್ಕೆ ಮಾತ್ರ ಸಂಬಂಧ ಕಲ್ಪಿಸಿ ಅರ್ಥ ಮಾಡ್ಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ನನಗೊಂದು ಸದಾವಕಾಶ ಕೊಟ್ಟಿದ್ದೀರಿ ನೀವು. ಯಾಕಂದರೆ ಪಂಚಕರ್ಮ ನೀವು ಹೇಳಿದಾಗೆ ಐದು ಚಿಕಿತ್ಸಾ ಕ್ರಮಗಳು ಅಂತ ಅನ್ನುವಂಥದ್ದು ಅರ್ಥ. ಈ ಐದು ಚಿಕಿತ್ಸಾ ಕ್ರಮಗಳ ವೈಶಿಷ್ಟ್ಯ ಏನಂತ ಹೇಳಿದರೆ, ಈ ಐದು ವಿಶಿಷ್ಟ ಕ್ರಮಗಳಲ್ಲಿಯೂ ಕೂಡ ಶರೀರವನ್ನು ಒಳಗಿಂದ ಶುದ್ಧಿ ಮಾಡುವಂಥ, ಸಾಮಾನ್ಯ ಗಾಡಿಯನ್ನು ನೀವು ಹೊರಗಿಂದ ತೊಳೆಯೋದಿರ್ತದೆ, ಹಾಗೆ ಒಳಗಿಂದ ಸಹ ಶುದ್ಧಿ ಮಾಡುವಂಥದ್ದು ಇರ್ತದೆ. ಅದೇ ರೀತಿಯಲ್ಲಿ ಶರೀರವನ್ನು ಕೂಡ ದಿನ ನಾವು ಸ್ನಾನ ಮಾಡ್ತೇವೆ, ಸ್ವಚ್ಛ ಮಾಡ್ಕೊಳ್ತೇವೆ ಶರೀರವನ್ನು, ಆದರೆ ಒಳಗಿಂದ ಶುದ್ಧಿ ಮಾಡುವ ಕ್ರಮ ಏನು? ಇವತ್ತಿನ ದಿನ ನೀವು ನೋಡಿದಾಗೆ ನಾವೆಲ್ಲರೂ ಒಪ್ಕೊಳ್ಬೇಕಾದಂಥ ಮಾತಂದ್ರೆ, ಆಹಾರದಲ್ಲಿ ಆಗಲಿ, ನಮ್ಮ ನೀರಿನಲ್ಲಾಗಲಿ, ಗಾಳಿಯಲ್ಲಿ ಆಗಲಿ, ನಾವು ಸೇವಿಸುವಂಥ ಯಾವುದೇ ಪದಾರ್ಥದಲ್ಲಿ ಆಗಲಿ ಕಲಬೆರಕೆ ಇದೆ, ಕಶ್ಮಲಗಳಿದೆ, ವಿಷವಸ್ತುಗಳಿದೆ. ಇವೆಲ್ಲದನ್ನು ಒಳಗೆ ಏನೋ ಹೋಗ್ತದೆ ನಿಜ, ಅದು ಕಾಣ್ತದೆ ನಮಗೆ, ಅದು ನಾವು ಅರ್ಥೈಸ್ಕೊಂಡಿದ್ದೇವೆ. ಹೊರಗೆ ಬರಲಿಕ್ಕೆ ಏನಾದ್ರು ವಿಧಾನ ಇದೆಯಾ? ಖಂಡಿತವಾಗಿ ನಾವು ಯಾವುದೂ ವಿಧಾನವನ್ನು ಕ್ರಮಬದ್ಧವಾಗಿ ಮಾಡ್ತಾ ಇಲ್ಲ. ಶರೀರ ಕೆಲವೊಮ್ಮೆ ಮಾಡ್ತದೆ. ಈಗ ಯಾರಿಗೊಬ್ಬರಿಗೆ ಬೇದಿ ಶುರುವಾಯಿತು ಅಂತ ಹೇಳಿದ್ರೆ ಏನೋ ಒಂದು ಕಶ್ಮಲ ಶರೀರ ಸೇರ್ಕೊಂಡಿದೆ, ಅದು ಹೊರಗೆ ಹಾಕಬೇಕನ್ನುವ ದೃಷ್ಟಿಯಿಂದ ಶರೀರ ಅದನ್ನು ಪ್ರಯತ್ನ ಮಾಡಿ ಹೊರಗೆ ಹಾಕ್ತದೆ. ವಾಂತಿ ಆಯಿತು, ಶರೀರದಲ್ಲಿ ಏನೋ ಒಂದು ಕಶ್ಮಲ ಬೆರೀತು, ಅದನ್ನು ಹೊರಗೆ ಹಾಕಿತ್ತು ತನ್ನ ಪ್ರಯತ್ನ ಮಾಡಿ. ಆದರೆ ಸಣ್ಣ ಪುಟ್ಟ ಸಣ್ಣ ಪ್ರಮಾಣದಲ್ಲಿ ಹೋಗಿದ್ದನ್ನು ಶರೀರಕ್ಕೆ ಹಾಗೆ ಒಮ್ಮೆಗೆ ವಾಂತಿ ಭೇದಿಯಾಗಿ ತೆಗಿಲಿಕ್ಕೆ ಬರೋದಿಲ್ಲ. ಆಗ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಶಾಸ್ತ್ರೀಯವಾಗಿ ಈ ಪಂಚಕರ್ಮಗಳನ್ನು ಅಳವಡಿಸ್ತೇವೆ. ಪಂಚಕರ್ಮದಲ್ಲಿ ಐದು ರೀತಿಯ ಚಿಕಿತ್ಸೆಗಳು ಬರ್ತದೆ. ಒಟ್ಟು ನೀವು ತಗೊಳ್ಳೋದಾದ್ರೆ ಒಂದು ಐದಾರು ರೀತಿಯಂಥದ್ದು ಇದೆ ಮೂಲ ಪಂಚಕರ್ಮದಲ್ಲಿ. ಅದರಲ್ಲಿ ವಮನ ಅಂದರೆ ವಾಂತಿಯ ಮೂಲಕ ಹೊರತೆಗೆಯುವಂಥದ್ದು, ವಿರೇಚನ ಅಂದರೆ ಭೇದಿಯಾಗಿ ಹೊರಗೆ ಹಾಕುವಂಥದ್ದು, ಮತ್ತು ಬಸ್ತಿ, ಅದರಲ್ಲಿಯೂ ನಿರೂಹ ಬಸ್ತಿ, ಅನುವಾಸ ಬಸ್ತಿ ಎರಡು ರೀತಿಯಂಥದ್ದಿದೆ. ಹಾಗೆ ನಸ್ಯ ಅಂದರೆ ಊರ್ಧ್ವಜತು ವಿಕಾರಗಳಲ್ಲಿ, ಅಂದರೆ ಶರೀರದ ನಮ್ಮ ಭುಜದ ಮೇಲಿನ ಅಂಗಗಳಲ್ಲಿ ಏನಾದರೂ ಕಶ್ಮಲಗಳಿದ್ದರೆ, ಈ ಕೆಮ್ಮು, ಕಫ ಇಂಥದ್ದೆಲ್ಲ ಇದ್ದಾಗ, ಕಣ್ಣಿಗೆ ಸಂಬಂಧಪಟ್ಟದ್ದು, ತಲೆಗೆ ಸಂಬಂಧಪಟ್ಟದ್ದು, ಅದಕ್ಕೆ ನಸ್ಯದ ರೂಪದಲ್ಲಿ ಚಿಕಿತ್ಸೆ ಮಾಡ್ತೇವೆ. ಇಷ್ಟಲ್ಲದೆ ರಕ್ತ ಮೋಕ್ಷಣ ಅಂತ ನಾವೊಂದು ಕರಿತೇವೆ. ದುಷ್ಟ ರಕ್ತದಿಂದ ಆಗುವಂಥ ರೋಗಗಳನ್ನು ಹೋಗಲಾಡಿಸಲಿಕ್ಕೆ ಬೇಕಾಗಿ ರಕ್ತವನ್ನು ಹೊರ ಹಾಕುವಂಥದ್ದು, ದುಷ್ಟ ಅಂದರೆ ಕಲುಷಿತಗೊಂಡಂಥ ರಕ್ತವನ್ನು ಹೊರಗೆ ಹಾಕುವಂಥದ್ದು. ಇದು ಐದು ರೀತಿಯಾದಂಥ ಚಿಕಿತ್ಸಾ ಕ್ರಮಗಳು. ಅದಕ್ಕೆ ಪಂಚಕರ್ಮ ಅನ್ನುವಂಥ ಸಂಜ್ಞೆ ಇರುವಂಥದ್ದು.
ಈಗ ಮುಖ್ಯವಾಗಿ ಇದನ್ನು ನಾವು ಮಾಡುವುದರಿಂದ ಏನು ಉಪಯೋಗ ಉಂಟು?
ಪಂಚಕರ್ಮಕ್ಕೆ ಸ್ವಲ್ಪ ಸಮಯ ವ್ಯಯ ಮಾಡಬೇಕಾಗ್ತದೆ, ಜೊತೆಯಲ್ಲಿ ಹಣ ಕೂಡ ವ್ಯಯ ಮಾಡಬೇಕಾಗ್ತದೆ. ಇಷ್ಟೆಲ್ಲ ಮಾಡಿ ನಿಮಗೆ ಆಗುವ ಪ್ರಯೋಜನ ಏನು ಅಂತ ನಾನು ಆಗಲೇ ಹೇಳಿದಾಗೆ, ನಮ್ಮ ಶರೀರದೊಳಗೆ ಬೇರೆ ಬೇರೆ ರೀತಿಯಾದ ಕಶ್ಮಲಗಳನ್ನು ಬೇರೆ ಬೇರೆ ಸಂದರ್ಭದಲ್ಲಿ ನಾವು ತುಂಬಿಕೊಳ್ತೇವೆ. ಇವತ್ತಿನ ದಿನ ನಾವು ಫಾಸ್ಟ್ ಫುಡ್ ತಗೊಳ್ತೇವೆ, ಪ್ರಿಸರ್ವೇಟಿವ್ ಹಾಕಿದ ಆಹಾರಗಳನ್ನು ತಗೊಳ್ತೇವೆ, ನಾವು ಅನ್ಸೀಸನಲ್ ಫ್ರೂಟ್ಸ್ ಅಂತೇಳಿದರೆ ಅಕಾಲಿಕವಾಗಿ ನಾವು ಯಾವುದೇ ಹಣ್ಣುಗಳನ್ನು ಸೇವಿಸ್ತೇವಲ್ಲ, ಅದೆಲ್ಲ ಒಂದೋ ಬೇರೆ ಬೇರೆ ರೀತಿಯಲ್ಲಿ ಸಂಸ್ಕಾರಗೊಂಡಿರ್ತದೆ. ಸಂಸ್ಕರಣೆಗಳನ್ನು ಮಾಡಿ ಅದಕ್ಕೆ ಕೆಲವುದಕ್ಕೆ ಕೆಲವು ರಸಾಯನಗಳನ್ನು ಬೆರೆಸ್ತಾರೆ. ಹೀಗೆಲ್ಲ ಆಗಿ ನಮ್ಮ ಶರೀರದೊಳಗೆ ಬೇರೆ ಬೇರೆ ಸಂದರ್ಭದಲ್ಲಿ ಕಶ್ಮಲಗಳು ಸೇರಿಕೊಳ್ಳುತ್ತದೆ. ಅದಷ್ಟಲ್ಲದೆ ಈಗ ಆಹಾರದಲ್ಲಿ ನಾನೇನೋ ಒಂದು ರೀತಿಯಲ್ಲಿ ಪಥ್ಯ ಮಾಡಬಹುದು.
ಆಹಾರವನ್ನು ನಾನು ಲಿಮಿಟ್ ಮಾಡ್ಬೋದು, ಆದರೆ ಗಾಳಿಗೆ ಏನು ಮಾಡ್ತೀರಿ ನೀವು? ಹೋದಲ್ಲಿ ಉಸಿರಾಡುವಂಥದ್ದು ಉಸಿರಾಡಲೇಬೇಕು. ನಾವು ಇವತ್ತು ಏನು ಕಾಣ್ತಾ ಇದ್ದೇವೆ, ಗಾಳಿಯಲ್ಲಿರುವಂಥ ಕಶ್ಮಲಗಳು, ಪಾರ್ಟಿಕ್ಯುಲೇಟ್ ಮ್ಯಾಟರ್ ಸಾಕಷ್ಟು ಪ್ರಮಾಣದಲ್ಲಿದೆ. ಮತ್ತೊಂದು ನೀರಿನದ್ದು. ಇವತ್ತಿನ ದಿನ RO ಎಲ್ಲ ಬಂದಿದೆ ಅನ್ನುವಂಥದ್ದು ನಿಜ, ಬೇರೆ ಬೇರೆ ರೀತಿಯಲ್ಲಿ ಶುದ್ಧಿಗೊಳಿಸಲಿಕ್ಕೆ ಅವಕಾಶ ಇದೆ. ಆದರೆ ಎಷ್ಟರ ಮಟ್ಟಿಗೆ ಶುದ್ಧಿ ಮಾಡ್ಬೋದು? ಯಾವಾಗಲೂ ಸಾಧ್ಯವ? ಅದು ಶುದ್ಧಿ ಮಾಡಿದ ನೀರಂತ ಬಾಟ್ಲಿಗಳಲ್ಲಿ ಕೊಡುವಂಥದ್ದು ನಿಜವಾಗಿ ಶುದ್ಧ ನೀರ? ಆಯಿತು, ಬಾಟ್ಲಿಯಲ್ಲಿ ಹಾಕಿದ ನಂತರ ಆ ಪ್ಲಾಸ್ಟಿಕ್ ಬೆರೆಯುವಾಗ ಅದನ್ನು ನಾವೇನು ಸೇವಿಸ್ತೇವೆ? ಇವತ್ತು ಚಹಾ ಕಾಫಿಯನ್ನು ನಾವು ಹೇಗೆ ಪ್ಲಾಸ್ಟಿಕ್ನ ಲೋಟದಲ್ಲಿ ಕುಡಿತೇವೆ ಅಥವಾ ಈ ವ್ಯಾಕ್ಸನ್ನು ಕೋಟ್ ಮಾಡಿದಂತಹ ಲೋಟದಲ್ಲಿ ಕುಡಿತೇವೆ, ಅದೆಲ್ಲ ಶರೀರಕ್ಕೆ ಸೇರಿಕೊಂಡಾಗ ಅದನ್ನು ಹೇಗೆ ಹೊರಗೆ ತೆಗಿತೀರಿ? ಪಂಚಕರ್ಮಗಳು ಅದಕ್ಕೆ ಮೂಲ ಕಾರಣ. ಅಂದರೆ ಅದರಿಂದ ನಾವು ಈ ಶರೀರವನ್ನು ಒಳಗಿಂದ ಶುದ್ಧಿ ಮಾಡ್ಬೋದು. ಈ ಹೊರಗಿಂದ ನೀವು ಚಂದ ಮಾಡಿ ಏನೇ ನೀವು ಕಾಸ್ಮೆಟಿಕ್ಸ್ ಹಾಕಿ ನಿಮ್ಮ ಶರೀರವನ್ನು ಚಂದ ಕಾಣುವಾಗೆ ಮಾಡಬಹುದು, ಆದರೆ ಒಳಗಿಂದ ಶುದ್ಧಿ ಇಲ್ಲದೇ ಇದ್ದರೆ ಮುಂದೊಂದು ದಿನ ರೋಗಕ್ಕೆ ತುತ್ತಾಗ್ತೀರಿ. ಇವತ್ತು ನಾವು ಅದನ್ನೇ ಕಾಣ್ತಾ ಇದ್ದೇವೆ. ಇವತ್ತಿನ ದಿನ ಕ್ಯಾನ್ಸರ್ನ ಪ್ರಮಾಣ ಜಾಸ್ತಿ ಆಗಿದೆ, ಗ್ಯಾಸ್ಟ್ರಿಕ್ನ ಪ್ರಮಾಣ ಜಾಸ್ತಿ ಆಗಿದೆ, ಬೇರೆ ಬೇರೆ ರೋಗಗಳು ನಿಮ್ಮ ಯಾವ ಅಂಗಕ್ಕೆ ಸಂಬಂಧಪಟ್ಟಿದ್ರು ನೋಡಿದರೂ ರೋಗದ ಸಂಖ್ಯೆಯಲ್ಲಿ ತುಂಬ ಹೆಚ್ಚಳ ಆಗಿದೆ.
ಈಗ ಮುಖ್ಯವಾಗಿ ಈ ರೀತಿಯ ಒಂದು ಪಂಚಕರ್ಮ ಚಿಕಿತ್ಸೆಯನ್ನು ನಾವು ಮಾಡಬೇಕಾದ್ರೆ ಇದಕ್ಕೆ ಯಾವುದಾದ್ರೂ ಕೂಡ ಏಜ್ ಅಥವಾ ವಯಸ್ಸಿನ ಮಿತಿ ಉಂಟಾ ಅಂತ ಹೇಳಿದ್ರೆ ಮಕ್ಕಳು ಮಾಡಿಸ್ಬೋದಾ ಅಥವಾ ವೃದ್ಧರು ಮಾಡಿಸ್ಬೋದಾ, ಹೇಗೆ ಅಂತ?
ವಯೋಮಿತಿ ಎಲ್ಲ ಪಂಚಕರ್ಮಗಳಿಗೂ ಇದೆ. ಎಲ್ಲ ಪಂಚಕರ್ಮಗಳಿಗೂ ಸಹ ಒಂದು ಕಾಲಮಾನ ಇದೆ. ಅಂದರೆ ಶರೀರ ಒಂದು ಪಕ್ವ ಆಗಿರಬೇಕು. ಅದರಿಂದಾಗಿ ಹೆಚ್ಚಿನ ನಾವು 12 ವರ್ಷ ಇಲ್ಲ 18 ವರ್ಷದ ನಂತರ ಮತ್ತು 60 ವರ್ಷದ ಒಳಗೆ, ಯಾಕಂದರೆ ಈ ಪಂಚಕರ್ಮಗಳು ಮಾಡುವಾಗ ಶರೀರಕ್ಕೆ ಒಂದು ಬಲ ಕೂಡ ಇರಬೇಕಾಗ್ತದೆ. ತೀರಾ ಬಲ ಇಲ್ಲದ ಶರೀರದಲ್ಲಿ ಪಂಚಕರ್ಮ ಚಿಕಿತ್ಸೆ ಮಾಡಲಿಕ್ಕೆ ಹೋದರೆ ಅದರಿಂದ ನಷ್ಟವೇ ಜಾಸ್ತಿ ಹೊರತು ಪ್ರಯೋಜನ ಆಗಲಿಕ್ಕಿಲ್ಲ. ಆ ದೃಷ್ಟಿಯಲ್ಲಿ ಪಂಚಕರ್ಮವನ್ನು ಹೆಚ್ಚಾಗಿ 12ರಿಂದ 60ನೇ ವಯಸ್ಸೊಳಗೆ ಇಲ್ಲ 18ರಿಂದ 60ನೇ ವಯಸ್ಸೊಳಗೆ, ಮತ್ತು ಇನ್ನೂ ಸೂಕ್ಷ್ಮವಾಗಿ ಹೇಳಬೇಕಂತ ಹೇಳಿದರೆ ಆ ವ್ಯಕ್ತಿಯ ಶರೀರ ಬಲವನ್ನು ನೋಡಿಕೊಂಡು ಯಾವ ಪಂಚಕರ್ಮವನ್ನು ಮಾಡಬಹುದು ಅನ್ನುವಂಥದ್ದು ಕೂಡ ಇದೆ. ಬರೀ ವಯೋಮಿತಿಯನ್ನು ಮಾತ್ರ ಅನುಸರಿಸಿ ನಾವು ಮಾಡಿದರೂ ಕೂಡ ತಪ್ಪಾಗ್ತದೆ.
ಅದು ಸರಿ. ಮತ್ತು ಇದಕ್ಕೆ ಇದು ಒಂದು ಚಿಕಿತ್ಸೆ ಅಂತ ಹೇಳುವುದರಿಂದಾಗಿ ಇದನ್ನು ರೋಗಿಗಳು ಮಾತ್ರ ಮಾಡಬೇಕಾ ಅಥವಾ ಆರೋಗ್ಯವಂತರು ಮಾಡಬಹುದಾ ಅಂತ?
ಸಾಮಾನ್ಯ ಜನರು ಕೂಡ ಪಂಚಕರ್ಮ ಮಾಡಲಿಕ್ಕೆ ಅವಕಾಶ ಇದೆ. ಯಾಕಂದರೆ ನೋಡಿ, ಬಟ್ಟೆ ನಾವು ಹಾಕ್ಕೊಳ್ತೇವೆ, ಕೆಲವೊಮ್ಮೆ ನಾವು ಹೋಗುವ ಜಾಗಗಳು ತುಂಬ ಕೊಳಕಾಗಿರುವಂಥ ಜಾಗಗಳಿರ್ಬೋದು, ಕೆಲವೊಮ್ಮೆ ನಾವು ಹೋಗುವಾಗ ಜಾಗಗಳು AC ಇರ್ಬೋದು, ಶುದ್ಧವಾಗಿರುವಂಥ ಜಾಗಗಳಿರ್ಬೋದು, ಎಲ್ಲ ಸ್ವಚ್ಛತೆ ಇರುವಂಥ ಜಾಗ ಇರ್ಬೋದು. ಆದರೆ ಒಂದು ಸಮಯದ ನಂತರ ನಮ್ಮ ಬಟ್ಟೆಯನ್ನು ನಾವು ತೊಳಿಲೇಬೇಕಲ್ವ? ಅದೇ ರೀತಿಯಲ್ಲಿ ನಾವು ಎಷ್ಟೇ ಪಥ್ಯ ಮಾಡಲಿ, ನಾವು ಎಷ್ಟೇ ಒಳ್ಳೆ ಗಾಳಿ ಸೇವಿಸಲಿ, ನೀರು ಸೇವಿಸಲಿ, ಆದರೆ ಕಾಲದಿಂದ ಕಾಲಕ್ಕೆ ಶರೀರದಲ್ಲಿ ಮಲಗಳು ಖಂಡಿತವಾಗಿ ಉತ್ಪತ್ತಿ ಆಗ್ತದೆ, ಅದು ಶೇಖರಣೆ ಕೂಡ ಆಗ್ತದೆ. ಆ ಶೇಖರಣೆ ಆದಂಥದ್ದನ್ನು ಹೊರತೆಗಿಬೇಕಂತ ಹೇಳಿದರೆ ಪಂಚಕರ್ಮಗಳು ವಿಧಾನ. ನಮ್ಮ ಶಾಸ್ತ್ರದಲ್ಲಿ ಹೇಳುವ ಪ್ರಕಾರ ವರ್ಷದಲ್ಲಿ ಒಮ್ಮೆ ಆದರೂ ಕೂಡ ಈ ಪಂಚಕರ್ಮಗಳು ಬೇರೆ ಬೇರೆ ಕಾಲದಲ್ಲಿ, ಕಾಲಮಾನದಲ್ಲಿ ಅಂತ ಹೇಳಿದರೆ ಬೇರೆ ಬೇರೆ ಋತುಗಳಲ್ಲಿ ನಾವು ಮಾಡಬೇಕು ಅಂತ ಹೇಳ್ತಾರೆ.
ನಮ್ಮ ವಮನ ಅಂತ ನಾವೇನು ಕರಿತೇವೆ ಅದನ್ನು ವಸಂತ ಋತುವಿನಲ್ಲಿ ಹೇಳ್ತಾರೆ. ಕಫದ ಶರೀರದಲ್ಲಿ ಹೆಚ್ಚಾದಾಗ ವಮನ ಮಾಡಿಸುವಂಥದ್ದು. ಶರದ್ ಋತುವಿನಲ್ಲಿ ವಿರೇಚನ ಮಾಡಿಸುವಂಥ, ಅಂದರೆ ಬೇದಿಯ ಮೂಲಕ ಶರೀರವನ್ನು ಶುದ್ಧಿ ಮಾಡುವಂಥದ್ದು. ಈ ರೀತಿ ಬೇರೆ ಬೇರೆ ಪಂಚಕರ್ಮಗಳಿಗೆ ಅದರದ್ದೇ ಆದ ಕಾಲಮಾನ ಇದೆ. ಇದು ಆರೋಗ್ಯವಂತರಲ್ಲಿ. ಇನ್ನು ರೋಗಿಗಳಲ್ಲಿ ತುರ್ತಾಗಿ ಬೇಕಾದಾಗ ಯಾವ ಪಂಚಕರ್ಮವನ್ನು ಎಲ್ಲಿ ಬೇಕೋ ಅಲ್ಲಿ ಮಾಡಬಹುದು.
ಈಗ ನೀವು ಹೇಳಿದ್ರಿ ಪಂಚಕರ್ಮವನ್ನು ಸಾಮಾನ್ಯವಾಗಿ ಆರೋಗ್ಯವಂತರು ಕೂಡ ಮಾಡಿಸಬಹುದು ಅನ್ನುವಂಥದ್ದು. ಮತ್ತೆ ಹಾಗಿದ್ರೆ ಇದಕ್ಕೆ ಏನಾದರೂ ಕೂಡ ವಯೋಮಿತಿ ಒಂದು ನಿರ್ಬಂಧವನ್ನು ಹೇಳಿದ್ರಿ, ಬೇರೆ ಯಾರಾದರೂ ಇದನ್ನು ಮಾಡಿಸಬಾರದು ಅಂತ ಉಂಟಾ?
ಮಾಡಿಸಬಾರ್ದು ಅನ್ನುವಂಥದ್ದು ಕೂಡ ಇದೆ. ಯಾಕಂದರೆ ಕೆಲವರಿಗೆ ಕೆಲವು ಕಾಲಗಳಲ್ಲಿ ಕೆಲವು ಪ್ರಕೃತಿಯವರಿಗೆ ಈ ಪಂಚಕರ್ಮಗಳು ನಿಷಿದ್ಧ ಇರಬಹುದು ಅಂತ ಹೇಳಿದರೆ, ಒಂದು ಮುಖ್ಯ ಕಾರಣ ನಾವು ಮಾನದಂಡ ಇಟ್ಕೊಳ್ಳುವಂಥದ್ದು ಅಂತ ಹೇಳಿದರೆ ಬಲದ ಮಾನದಂಡ. ಯಾಕಂದರೆ ಅವರು ಶರೀರ ಆ ಪಂಚಕರ್ಮವನ್ನು ಸಹಿಸಲಿಕ್ಕೆ ಸಾಧ್ಯ ಆಗಬೇಕು, ಅಂಥದ್ರಲ್ಲಿ ಮಾತ್ರ ನಾವು ಪಂಚಕರ್ಮಗಳನ್ನು ಖಂಡಿತವಾಗಿ ಉಪಯೋಗಿಸಬಹುದು. ಬಾಕಿ ಉಳಿದವರಲ್ಲಿ ಅದನ್ನು ಉಪಯೋಗಿಸೋದು ಸರಿಯಲ್ಲ. ಅದು ಹಾಗೆ ಅದಲ್ಲದೆ ನಾನು ಹೇಳಿದಾಗೆ ಧಾತುಗಳಲ್ಲಿ ತುಂಬ ಬಲ ಕಡಿಮೆ ಇದ್ದರೆ, ವಯೋಮಿತಿ ಹೆಚ್ಚಿದ್ದರೆ ಅಥವಾ ವಯೋಮಿತಿ ಅತಿ ಕಡಿಮೆ ಇದ್ದರೆ ಇಂಥವರಲ್ಲೆಲ್ಲ ಕೂಡ ಪಂಚಕರ್ಮಗಳನ್ನು ನಾವು ನಿಷಿದ್ಧ ಅಂತ ಹೇಳ್ತೇವೆ.
ಈಗ ವಯೋಮಿತಿಯ ಒಂದು ವಿಷಯವನ್ನು ಇಟ್ಟುಕೊಂಡ್ರೆ ಅವರಿಗೆ ರೋಗ ಬಂದಿದ್ದರೆ, ಈಗ ವೃದ್ಧರಿಗೆ ಅಥವಾ ಮಕ್ಕಳಿಗೆ, ಆ ಸಂದರ್ಭದಲ್ಲಿ ಪಂಚಕರ್ಮವನ್ನು ಮಾಡ್ತೀರಾ ಹೇಗೆ?
ಪಂಚಕರ್ಮಗಳನ್ನು ಮಾಡಲಿಕ್ಕೆ ಅವರಲ್ಲಿ ಕೂಡ ಸಾಧ್ಯ ಇದೆ. ಆದರೆ ಒಂದೇ ವಿಷಯ ಅಂತ ಹೇಳಿದರೆ ಅವರ ಬಲವನ್ನು ನೋಡ್ಕೊಳ್ಬೇಕು. ಹಾಗೆ ನಮ್ಮ ಪಂಚಕರ್ಮದ ಏನು ತೀವ್ರತೆ ಇದೆ ಅದನ್ನು ನಾವು ಕಡಿತಗೊಳಿಸಬೇಕಾಗ್ತದೆ. ಯಾಕಂದರೆ ಪಂಚಕರ್ಮಗಳು ಮಾಡುವಾಗ ಎಲ್ಲರಲ್ಲಿ ಒಂದೇ ಪ್ರಮಾಣದಲ್ಲಿ ಔಷಧಿ ಕೊಡಬೇಕಾಗಿ ಬರೋದಿಲ್ಲ. ಹಾಗೆ ಒಂದೇ ಪ್ರಮಾಣದಲ್ಲಿ ವೇಗಗಳುಂಟು ಅಂತ ಆಗಬೇಕು ಅಂತ ಇಲ್ಲ. ಅದರಿಂದಾಗಿ ಅದನ್ನು ಅವರ ಬಲಕ್ಕೆ ತಕ್ಕನಾಗಿ, ಅವರ ಅನಿವಾರ್ಯತೆಗೆ ತಕ್ಕನಾಗಿ ನಾವು ಮಾಡಬಹುದು. ಮತ್ತು ಇನ್ನೊಂದು ಮುಖ್ಯ ವಿಚಾರ ನಾನು ಹೇಳಬೇಕು ಅಂತ ಹೇಳಿದರೆ, ಪಂಚಕರ್ಮಗಳು ಅನ್ನುವಂಥದ್ದು ಸಾಮಾನ್ಯ ಜನರಿಗೆ ಕಾಣುವಾಗೆ ನಾನೀಗ ಹೇಳಿದಾಗೆ ಬರೀ ಆ 5 ಚಿಕಿತ್ಸಾ ಕ್ರಮಗಳಲ್ಲ, ಅವರಿಗೆ ಕಾಣುವಂಥದ್ದು ಮಸಾಜ್ ಮಾಡುವಂಥದ್ದು, ಅಂದರೆ ಅಭ್ಯಂಗ ಅಂತ ನಾವೇನು ಕರಿತೇವೆ, ಮತ್ತು ಶಿರೋಧಾರ ಅಂತ. ಸಾಮಾನ್ಯವಾಗಿ ನೀವು ಹೊರಗಿನ ಸೆಂಟರ್ಗಳಲ್ಲಿ ನೋಡಿದರೆ ಬೋರ್ಡ್ನಲ್ಲಿ ಕಾಣೋದು ಏನಂತ ಹೇಳಿದರೆ, ಯಾರೊಬ್ಬರು ಮಲ್ಕೊಂಡಿರ್ತಾರೆ, ತಲೆ ಮೇಲೆ ಒಂದು ದಾರ ಬೀಳ್ತಾ ಇರ್ತದೆ, ಒಂದು ಪಾತ್ರೆ ಇರ್ತದೆ, ಚಂದವಾದಂಥ ಪಾತ್ರೆ ಇರ್ತದೆ.
ಹೌದು.
ಇದೆಲ್ಲ ಒಂದು ಅಟ್ರಾಕ್ಟಿವ್ ಆಗಿ ಕಾಣ್ತದೆ. ಅದರಿಂದ ಖಂಡಿತವಾಗಿ ಆರೋಗ್ಯಕ್ಕೆ ಪೂರಕವಾದಂತಹ ಪರಿಣಾಮಗಳಿದೆ. ಆದರೆ ಅದು ಮೂಲ ಪಂಚಕರ್ಮಗಳಲ್ಲ. ಆದರೆ ಅದೇ ರೀತಿಯಲ್ಲಿ ನಾವೀಗ ಏನು ಷಷ್ಟಿಕಶಾಲಿ ಪಿಂಡಸ್ವೇದ ಅಂತ ಒಂದು ಮಾಡ್ತೇವೆ. ಒಂದು ರೀತಿಯ ಅನ್ನವನ್ನು ತಯಾರು ಮಾಡಿ ಅದರಿಂದ ಒಂದು ಗಂಟು ಕಟ್ಟಿ ಅದರಲ್ಲಿ ಮಸಾಜ್ ಮಾಡುವಂಥದ್ದು. ಮತ್ತು ಪತ್ರಪಿಂಡ ಸ್ವೇದ ಅಂತ ಮಾಡ್ತೇವೆ. ನೋವುಗಳಿದ್ದಾಗ ಒಂದು ರೀತಿಯ ಔಷಧಿಗಳಿಂದ ಮತ್ತು ಸೊಪ್ಪುಗಳಿಂದ ತಯಾರು ಮಾಡಿದ ಗಂಟಿನಲ್ಲಿ ಇಡೀ ಶರೀರಕ್ಕೆ ಅಭ್ಯಂಗ ಮಾಡುವಂಥದ್ದು. ಈ ರೀತಿ ಬೇರೆ ಬೇರೆ ಪಂಚಕರ್ಮಗಳು ಇದೆ. ಯಾಕಂದರೆ ಸಾಮಾನ್ಯ ಜನರಿಗೆ ನೋಡಿದಾಗ ನಾವು ಪಂಚಕರ್ಮ ಚಿಕಿತ್ಸೆ ಮಾಡಿಸ್ತೇವೆ ಅಂತ ಹೇಳಿದರೆ ಈ 5ರಲ್ಲಿ ಯಾವ್ದಾರು ಒಂದಿರಬೇಕಂತಿಲ್ಲ, ಬೇರೆದ್ದು ಇರ್ಬೋದು. ಯಾಕಂದರೆ ಸುಲಭ ಆಗಲಿ ಅನ್ನುವ ದೃಷ್ಟಿಯಿಂದ ಮಾತ್ರ ಅದನ್ನು ಪಂಚಕರ್ಮಗಳಂತ ಕರೀತಾರೆ. ಆದರೆ ಅದು ಮೂಲವಾಗಿ ಹೇಳಬೇಕಂತ ಹೇಳಿದರೆ ಅದೊಂದು ಉಪಕರ್ಮಗಳು ಇಲ್ಲ ಪೂರ್ವಕರ್ಮಗಳು, ಅಂದರೆ ಚಿಕಿತ್ಸೆ ಮಾಡುವ ಮೊದಲು ಮಾಡುವಂಥದ್ದು.
ಈಗ ಇದರ 5 ಚಿಕಿತ್ಸಾ ವಿಧಾನಗಳ ಬಗ್ಗೆ ನೀವು ಹೇಳಿದ್ರಿ. 5 ಚಿಕಿತ್ಸೆಯನ್ನು ಕೂಡ ಮಾಡಬೇಕಾಗ್ತದೆ ಅಥವಾ ಒಂದೊಂದನ್ನೇ ಮಾಡಲಿಕ್ಕೆ ಸಾಧ್ಯವ?
ಪಂಚಕರ್ಮ ಅಂತ ಹೇಳಿದರೆ ನಾನು ಹೇಳಿದಾಗ ಇದನ್ನು ನಾವೇನೋ ಅವರಿಗೆ ಹೇಳ್ತೇವೆ, ಆದರೆ ಅದರಲ್ಲಿ ಯಾವಾಗ ಅವರಿಗೆ ಸಂಶಯ ಹುಟ್ಟುತ್ತದೆ, ನಾವು ಎಲ್ಲವನ್ನೂ ಮಾಡಿಸ್ಕೊಳ್ಬೇಕಾ ಅಂತ. ನಾನು ಮೊದಲೇ ಹೇಳಿದಾಗೆ ಋತುಗೆ ಅನುಗುಣವಾಗಿ, ಈಗ ಆರೋಗ್ಯವಂತರು ಅಂತ ಇದ್ದರೆ ಋತುಗೆ ಅನುಗುಣವಾಗಿ ಆ ಋತುವಿನಲ್ಲಿ ಯಾವುದು ಸೂಕ್ತ ಅದನ್ನು ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ನಾವು ಎಲ್ಲ ಪಂಚಕರ್ಮಗಳನ್ನು ಮಾಡಲಿಕ್ಕೂ ಅವಕಾಶ ಇದೆ, ಆದರೆ ಅದಕ್ಕೆ ಒಂದು ಕಾಲದ ಮಾನ ಏನಿದೆ ಅದು ತುಂಬ ಹೆಚ್ಚಾಗಿರ್ತದೆ. ಒಂದು 120ರಿಂದ 140 ದಿನವರೆಗೆ ತಗೊಳ್ತದೆ ಎಲ್ಲ ಪಂಚಕರ್ಮಗಳನ್ನು ಸಂಪೂರ್ಣವಾಗಿ ಮಾಡಲಿಕ್ಕೆ. ಆ ಥರ ಮಾಡಿಸ್ಕೊಳ್ಳುವವರು ಇದ್ದಾರೆ. ಯಾಕಂದರೆ ವಿದೇಶದಿಂದ ಬಂದವರು ಕೆಲವರು ಈ ಥರ ಇಡೀ ಪಂಚಕರ್ಮದ ಎಲ್ಲ ಚಿಕಿತ್ಸೆಗಳನ್ನು ಸಹ ಪ್ರಯೋಜನ ಪಡ್ಕೊಳ್ಬೇಕನ್ನುವ ದೃಷ್ಟಿಯಿಂದ ಮಾಡಿಸ್ಕೊಳ್ಳುವವರು ಇದ್ದಾರೆ. ಆದರೆ ಅದೇ ನಾನು ಹೇಳಿದಾಗೆ ಕಾಲದ ಮಿತಿಯನ್ನು ನೋಡಿಕೊಂಡು ಮಾಡಬೇಕಾಗ್ತದೆ.
ಈಗ ಇದಕ್ಕೆ ಆಸ್ಪತ್ರೆಯಲ್ಲಿ ಹೋಗಿ ಅಡ್ಮಿಟ್ ಆಗಿಯೇ ಮಾಡಬೇಕಾಗ್ತದೆ ಅಥವಾ ಮನೆಯಲ್ಲಿ ಅಂದರೆ ಹೋಗಿ ಬಂದು ಕೂಡ ಮಾಡ್ಬೋದಾ, ಹೇಗೆ?
ಎರಡು ರೀತಿಯಲ್ಲಿ ಸಾಧ್ಯ ಇದೆ. ಆದರೆ ಈಗ ನಾನು ಮೊದಲೇ ಹೇಳಿದಾಗೆ ಈಗ ಆರೋಗ್ಯವಂತರವರು ಅವರಿಗೆ ಕೇವಲ ಅವರ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಬೇಕಾಗಿ ಪಂಚಕರ್ಮ ಮಾಡ್ತಾ ಇದ್ದಾರೆ ಅಂತಿದ್ದರೆ ಆವಾಗ ನಾವು ಕೆಲವೊಮ್ಮೆ ಅಂಥ ಅವಕಾಶವನ್ನು ಮಾಡಿಕೊಡೋದಿದೆ. ಯಾಕೆ ನಾವು ಹೆಚ್ಚಾಗಿ ಆಸ್ಪತ್ರೆಯಲ್ಲಿದ್ದು ಚಿಕಿತ್ಸೆ ಮಾಡಿ ಅಂತ ನಾವು ಹೇಳ್ತೇವೆ ಅಂತ ಹೇಳಿದರೆ, ಈ ಪಂಚಕರ್ಮದಲ್ಲಿ ಪೂರ್ವಕರ್ಮ ಅಂತ ಇದೆ, ಸ್ನೇಹನ ಮತ್ತು ಸ್ವೇದನ. ಅಂದರೆ ಆ ಹೊಟ್ಟೆಗೆ ಸಹ ಔಷಧಿಗಳನ್ನು ಕೊಡ್ತೇವೆ ನಾವು, ತುಪ್ಪದ ಔಷಧಿಗಳನ್ನು ಕೊಟ್ಟು ಶರೀರದಲ್ಲಿರುವಂಥ ಎಲ್ಲ ಕಶ್ಮಲಗಳು ಒಂದೇ ಕಡೆ ಬಂದು ನಂತರ ವಾಂತಿಯ ಮೂಲಕ ಇಲ್ಲೋ ಬೇದಿ ಮೂಲಕ ಹೊರಗೆ ಹಾಕಿಸ್ತೇವೆ. ಆದ್ದರಿಂದಾಗಿ ಆ ತಗೊಳ್ಳುವ ಸಂದರ್ಭದಲ್ಲಿ ತುಂಬ ಪಥ್ಯಗಳಿರ್ತದೆ. ಈ ಪಥ್ಯವನ್ನು ಮನೆಯಲ್ಲಿದ್ದರೆ ಸ್ವಲ್ಪ ಕಷ್ಟ ಆಗ್ತದೆ. ಈ ಥರ ಒಂದು ಕಹಿ ಅನುಭವಗಳು ನಮಗಾಗಿದ್ದು ಕೂಡ ಇದೆ. ಅಂದರೆ ರೋಗಿ ಮನೆಗೆ ಹೋಗಿ ಇಷ್ಟ ಬಂದಾಗೆ ಆಹಾರಗಳನ್ನು ತಗೊಳ್ಳೋದು, ಮತ್ತೊಂದು ದಿನ ನಾವು ಯಾವತ್ತು ಪಂಚಕರ್ಮದ ಮೂಲ ಚಿಕಿತ್ಸೆ ಮಾಡಿಸ್ತೇವೆ, ಪ್ರಧಾನ ಕರ್ಮ ಅಂತ ಏನು ಹೇಳ್ತೇವೆ, ಅದು ಮಾಡಿಸೋದಿನ್ನುವ ಸರಿಯಾಗಿ ಪಂಚಕರ್ಮದ ಚಿಕಿತ್ಸಾ ಫಲ ಅವರಿಗೆ ಸಿಕ್ಕುವುದಿಲ್ಲ. ಅದರಿಂದ ಕಾರಣ ಇಲ್ಲಿ ಮೂಲ ಇರ್ತದೆ. ಅದರಿಂದಾಗಿ ನಾವು ಆದಷ್ಟು ಮಟ್ಟಿಗೆ ಆಸ್ಪತ್ರೆಯಲ್ಲಿ ಇರಿ ಅಂತ ಹೇಳ್ತೇವೆ. ಅವರನ್ನು ನಾವೇನು ಮಾಡ್ತೇವೆ ಅಂತ ಹೇಳಿದರೆ ಕೇವಲ ಮಲಗಿಸುವುದಿಲ್ಲ, ಅವರಿಗೆ ಏನು ಬೇರೆ ಚಿಕಿತ್ಸೆಗಳು ಬೇಕು, ಅವರಿಗೆ ಕೆಲವೊಮ್ಮೆ ಧ್ಯಾನ ಆಗಲಿ ಅಥವಾ ಕೆಲವೊಮ್ಮೆ ಯೋಗ ಆಗಲಿ ಪ್ರಾಣಾಯಾಮ ಆಗಲಿ ಇಂಥದ್ದೆಲ್ಲ ಮಾಡಿಸಿ ಅವರು ಕಾಲಹರಣ ಮಾಡದೇ ಇದ್ದಾಗೆ ಅವರ ಆರೋಗ್ಯಕ್ಕೆ ಪೂರಕವಾಗುವಂಥ ಯಾವುದಾದ್ರೂ ಒಂದು ಮಾಡುವಾಗೆ ಮಾಡ್ತೇವೆ.
ಹಾಗಿದ್ರೆ ಈ ಪಂಚಕರ್ಮ ಚಿಕಿತ್ಸೆ ತುಂಬ ದುಬಾರಿಯಾ?
ಆಸ್ಪತ್ರೆಗೆ ಬಂದಾಗ ನಾವು ಅವರಿಗೆ ಎಲ್ಲ ಅವಕಾಶ ಕೊಡ್ತೇವೆ. ಈಗ ಜನರಲ್ ವಾರ್ಡ್ನಲ್ಲಿ ಒಂದು ರೀತಿಯಾದಂಥ ವ್ಯವಸ್ಥೆ ಇರ್ತದೆ, ಅಲ್ಲಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಏನು ಚಾರ್ಜ್ ವೆಚ್ಚದಲ್ಲಿ ನಾವು ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಅದರ ನೆಕ್ಸ್ಟ್ ಸೆಮಿ ಸ್ಪೆಷಲ್ ಇರ್ತದೆ, ಹಾಗೆ ಸ್ಪೆಷಲ್ ಇರ್ತದೆ. ಈಗ ಡಿಲಕ್ಸೇ ಬೇಕನ್ನುವವನಿಗೆ ಆಗ ಕ್ರಯ ಜಾಸ್ತಿ ಆಗ್ಬೋದು. ಆದರೆ ಪಂಚಕರ್ಮಗಳು ದುಬಾರಿ ಅಂತ ಹೇಳೋದು ತಪ್ಪು. ಆದರೆ ಪಂಚಕರ್ಮಗಳು ನೀವು ಯಾವ ವ್ಯವಸ್ಥೆಯಲ್ಲಿ ಬೇಕು ಅಂತ ನೀವು ಡಿಸೈಡ್ ಮಾಡಿದರೆ ಆಗ ಅದರ ವ್ಯವಸ್ಥೆಯಲ್ಲಿ ನಾವು ಕೊಡಲಿಕ್ಕೆ ಅವಕಾಶ ಇದೆ.
ಒಳ್ಳೆಯದು ಡಾಕ್ಟರ್ ಸಂದೀಪ್ ಬೇಕಲ್ ಅವರೇ, ಮುಖ್ಯವಾಗಿ ಇವತ್ತು ಈ ಪಂಚಕರ್ಮ ಚಿಕಿತ್ಸೆ ಮತ್ತು ಇದನ್ನು ಮಾಡಿಸುವ ರೀತಿಯ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.